ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನಿವತ್ತು ರಾಯರಿಗೆ 7 ದಿನ ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಳ್ಳಿ, ನಿಮ್ಮ ಕಷ್ಟ ಪರಿಹಾರ ಮಾಡ್ಕೋಬಹುದು. ಆದರೆ ಇದನ್ನು ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ರಾಯರಿಗೆ ದಿನ ಪೂಜೆ ಹಾಗೆ 7 ದಿನದ ಪೂಜೆ ಹೇಗೆ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧವಾಗಿ, ಹಾಗೆ ಗಣೇಶನಿಗೆ ಪೂಜೆ ಸಲ್ಲಿಸಿ, ಹಾಗೆ ರಾಯರ ಫೋಟೋ ಅಥವಾ ವಿಗ್ರಹ ಇದ್ದರೆ ವಿಗ್ರಹಕ್ಕೆ ನೈವೇದ್ಯ ಎಲ್ಲ ಮಾಡಬೇಕು. ರಾಯರ ಫೋಟೋಗೆ ಒಳ್ಳೆ ಬಟ್ಟೆಯಿಂದ ಒರೆಸಿ ಗಂಧ, ಹೂವು ಹಾಗೆ ತುಳಸಿಯಿಂದ ಅಲಂಕಾರ ಮಾಡಿ, ರಾತ್ರಿ ಆರತಿ ಮಾಡಿ, ಹಾಗೆ ಪ್ರಸಾದ ಇಡಿ. ಮುಖ್ಯವಾಗಿ ಶುದ್ಧ ಮನಸ್ಸಿನಿಂದ ಹಾಗೆ ಶ್ರದ್ಧೆಯಿಂದ ಸಂಕಲ್ಪ ಮಾಡಿಕೊಳ್ಳಿ, ಪೂಜೆ ಮಾಡಿ. ಹಾಗೆ ಪೂಜಾ ವಿಧಾನ ನೋಡೋಣ. ಸೂರ್ಯೋದಯಕ್ಕೂ ಮುನ್ನ ಎದ್ದು ಸ್ನಾನ ಮಾಡಿ ಪೂಜಾ ಸ್ಥಳವನ್ನೆಲ್ಲ ಸ್ವಚ್ಛಗೊಳಿಸಿ, ಹಾಗೆ ಪೂಜೆಗೂ ಮುನ್ನ ಮನಸ್ಸಿನಲ್ಲಿ ನೀವು ಒಂದು ಶುಭ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಿಮಗೇನಾದರೂ ಒಳ್ಳೆ ಕೆಲಸ ಆಗಬೇಕು ಅಂತ ಇದ್ದರೆ ಅದು ನಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಳ್ಳಿ. ಹಾಗೆ ಕೆಟ್ಟ ಯೋಚನೆ ಎಲ್ಲ ಪಕ್ಕಕ್ಕೆ ಬಿಟ್ಬಿಡಿ. ಹಾಗೆ ಪ್ರಥಮ ಪೂಜೆ ಗಣೇಶನಿಗೆ ಸಲ್ಲಿಸಿ, ಹಾಗೆ ಮನೆ ದೇವ್ರನ್ನ ಬೇಡ್ಕೊಂಡು ಗಣೇಶ, ಯಾಕಂದರೆ ಸಂಕಷ್ಟ ಹರ ಗಣೇಶ, ನಮ್ಮ ಗಣೇಶನಿಗೆ ಪೂಜೆ ಸಲ್ಲಿಸಿ, ಹಾಗೆ ಮನೆ ದೇವ್ರಿಗೆ ಪೂಜೆ ಸಲ್ಲಿಸಿ, ನಂತರ ರಾಯರಿಗೆ ಪೂಜೆ ಸಲ್ಲಿಸಿ ತುಪ್ಪದ ದೀಪ ಹಚ್ಚಿ, ಹಾಗೆ ಮಂತ್ರ ಶ್ರೀ ಪೂರ್ಣಬೋಧ ಗುರುತೀರ್ಥ ಎಂಬ ಮಂತ್ರವನ್ನು ಹೇಳಬಹುದು. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಶ್ರೀ ಪೂರ್ಣ ಬೋಧ ಗುರುತೀರ್ಥ ಎಂಬ ಮಂತ್ರವನ್ನು ಹೇಳಿ. ಅದಾಗಲಿಲ್ಲ ಅಂದರೆ ಶ್ರೀ ಓಂ ಗುರು ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ಕೂಡ ನೀವು ಹೇಳಬಹುದು. ಹಾಗೆ ಈ ಮಂತ್ರವನ್ನು 108 ಬಾರಿ ಹೇಳಿಕೊಂಡು ಅಕ್ಷತೆ ಮತ್ತು ತುಳಸಿಯನ್ನು ಎರಡನ್ನೂ 108 ಸಲ ನೀವು ಹೇಳಿಕೊಂಡು ದೇವ್ರಿಗಾಗಲಿ ವಿಗ್ರಹಕ್ಕಾಗಲಿ ಹಾಕ್ತಾ ನೀವು ಈ ಮಂತ್ರ ಒಂದೊಂದು ಸರಿನೂ ಹೇಳ್ತಾ ಇರಬೇಕು. ಹಾಗೆ ನೈವೇದ್ಯ ಪ್ರಸಾದ ಎಲ್ಲರಿಗೂ ಕೊಡಿ. ಹಾಗೆ ಪೂಜೆ ದಿನ ಮಾಂಸಾಹಾರ ಮತ್ತು ಕೆಟ್ಟ ಮಾತುಗಳಿಂದ ದಯವಿಟ್ಟು ದೂರ ಇರಿ. ಹಾಗೆ ಸಂಜೆ ರಾಹುಗಾಲಕ್ಕೆ ಮುಂಚೆ ಪೂಜೆಯನ್ನು ಸಲ್ಲಿಸಿ. ಹಾಗೆ 7 ದಿನಗಳ ಕಾಲ ನಿರಂತರವಾಗಿ ಈ ಥರ ಪೂಜೆ ಮಾಡಲು ಸಂಕಲ್ಪ ಮಾಡಿ ಪ್ರತಿದಿನ ಪೂಜೆ ಮಾಡಿ.
ಹತ್ತಿರ ರಾಯರ ಮಠ ಏನಾದರೂ ಇದ್ದರೆ, ರಾಯರ ಸನ್ನಿಧಾನ ಏನಾದರೂ ಇದ್ದರೆ ಹೋಗಿ ಹೆಜ್ಜೆ ನಮಸ್ಕಾರ ಕೂಡ ಹಾಕ್ಬೋದು. ಹೆಜ್ಜೆ ನಮಸ್ಕಾರ ಮಾಡುವುದರಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿ ಕೂಡ ನೆರವೇರುವ ಸಾರಿ ತಪ್ಪಾಯಿತು, ನಿಮ್ಮ ಇಷ್ಟಾರ್ಥ ನೆರವೇರುತ್ತದೆ. ಮುಖ್ಯವಾಗಿ ಶ್ರದ್ಧೆ ಮತ್ತು ನಂಬಿಕೆ, ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಪೂಜೆ ಮಾಡಿ. ಹಾಗೆ ನೀವು ಪೂಜೆ ಮಾಡುವಷ್ಟು ದಿನ 7-8 ದಿನವರೆಗೂ ಕಡಲೆಕಾಳು ಹಾರವನ್ನು ಹಾಕಿ ಹಾಗೆ ನಂತರ ಹಸುವಿಗೆ ತಿನ್ನಿಸ್ಬಿಡಿ. ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you so much. ಹಾಗೆ ಧನ್ಯವಾದಗಳು.